ಮಹಮ್ಮದ್ ಪೈಗಂಬರು ಅವ್ರನ್ನೂ ಬಿಟ್ಟಿಲ್ಲ ಜಗತ್ತು. ಒಂದ್ ಅಂಗಡಿ ಒಳಗೆ ಕೆಲಸ ಮಾಡ್ತಾ ಇರ್ತಾರ, ಯಾರು ಬಡವರು ಬರ್ತಾರಲ್ಲ ಕಾಳು ಕಡಿ ಎಲ್ಲ ಫ್ರೀ ಕೊಡ್ತಿರ್ತಾರ ರೇಷನ್ ಅಂಗಡಿ ಒಳಗ್. ಆದ್ರೆ ಇರ್ತಕ್ಕಂತ ಜನ ಮಾಲೀಕನಿಗೆ ಹೇಳ್ತಾರ, ಮಹಮ್ಮದ್ ಪೈಗಂಬರು ಎಲ್ಲಾ ಫ್ರೀ ಕೊಟ್ಟಾರ ಅಂತಂದಾಗ ಮಾಲೀಕ್ ಬಂದು ಎಲ್ಲವನ್ನ ತೂಕ ಮಾಡಿ ನೋಡಿದ್ರ ಮೊದಲು ಎಷ್ಟಿತ್ತಲ್ಲ ಕಾಳು ಕೊಡಿ ಅಷ್ಟ ಇತ್ತು. ಜ್ಞಾನಿಗಳು ಸಂತರು ಕೊಟ್ಟಂಗ ಕೊಟ್ಟಂಗ ಹೆಚ್ಚಾಗ್ತದ ವಿನಃ ಎಂದೂ ಕಡಿಮೆ ಆಗೋದಿಲ್ಲ. ಒಮ್ಮೆ ಮಹಮ್ಮದ್ ಪೈಗಂಬರ್ ನದಿಯೊಳಗೆ ನೀರು ಕುಡಿಲಿಕ್ಕೆ ಹೋಗಿರ್ತಾರೆ. ಐದಾರು ಜನ ಶಿಷ್ಯರಿರ್ತಾರ ಜೊತೆಗಳು. ನೀರು ಕುಡಿಯೊಳಗ ಬೊಗಸಿಯೊಳಗ ನೀರು ತಗೊಂಡಾಗ ಚೇಳು ಬಂದ್ ಹಂಗ ಕಡಿತಿರ್ತದ. ಆ ಚೇಳನ ತೆಗೆದ ನದಿಯೊಳಗ ಬಿಟ್ಟು ಹಂಗ ನೀರ್ ಕುಡಿತಿರ್ತಾರ. ಐದಾರು ಸರಿ ಹಿಂಗ ಆಗ್ತದ. ಅವಾಗ ಅಲ್ಲಿ ಇರ್ತಕ್ಕಂಥವ್ರು ಕೇಳ್ತಾರ, ಯಪ್ಪ ಕೈಗೆ ಚೇಳು ಕಡಿಲಿಕ್ಕತ್ತದ್ರಿ, ಮತ್ತ ನೀರೊಳಗ್ ಬಿಡ್ತೀರಿ, ಮತ್ತ ನೀರ್ ಕುಡಿತೀರಲ್ರಿ, ಚೇಳು ಕಡದದ ವಿಷ ಇರಂಗಿಲ್ಲ ಅಂದ್ರೆ ಚೇಳು ಕೊಂದ್ ಬಿಡೋಣ್ರಿ ಅಂತಂದಾಗ ಮೊಹಮ್ಮದ್ ಪೈಗಂಬರ್ ಪೈಗಂಬರ್ ಹೇಳ್ತಾರ, ಭಗವಂತ ಜಗತ್ತಿನೊಳಗೆ ಎಲ್ಲರಿಗೂ ಒಂದೊಂದು ಧರ್ಮವನ್ನ ಕೊಟ್ಟಾನ. ಚೇಳಿಗೆ ಯಾವ ಧರ್ಮ ಕೊಟ್ಟಾನಂದ್ರ, ಯಾರಾದ್ರೂ ಕೊಲ್ಲಿಕ್ ಬಂದ್ರ ಮುಟ್ಲಿಕ್ ಬಂದ್ರ ಕಡಿಯುವಂತ ಧರ್ಮವನ್ನ ಚೇಳಿಗ್ ಕೊಟ್ಟಾನ ಭಗವಂತ. ಆದ್ರ ಮನುಷ್ಯ ನಮಗ್ ಯಾವ ಧರ್ಮ ಕೊಟ್ಟಾನಂದ್ರ ಚೇಳ ಕಡದದ ಕೊಲ್ಲಾರದ ಸಂರಕ್ಷಣೆ ಮಾಡಿ ಬಿಡುವಂತ ಧರ್ಮ ಕೊಟ್ಟಾನ. ಇದನ್ನು ಪಾಲಿಸಬೇಕಾಗ್ಯದ ಅಂತ ಹೇಳಿದ್ರು.